ಗುರು ರಾಘವೇಂದ್ರ ತವ ಚರಣಾರವಿಂದದ ಭ್ರಮರ ನೆನೆಸುವ ಮನುಜಗೆ ಪರಿಮಳವು ಷಟ್ಪದಕ್ಕೆ ವರ ಕಮಲ ಪ್ರತತಿಂ ಭರದಿಂದ ದೊರೆ ವಂದದಿ. ಸ್ಥಿರ ಭಕ್ತಿ ಜ್ಞಾನ ವಿಸ್ಫುರಿಸುವುದು ನಿತ್ಯ ಸುಖ ಕರೆಯದು ಸಟೆಯಲ್ಲವೋ. ಕರೆದು ಕಾಮಿತವೀವ ಸುರಧೇನು ಇರಲನ್ಯರರ ಸ್ತುತಿಸುವುದ್ಯಾತಕೆ. ಪ್ರಹ್ಲಾದನಾಗಿ ಶ್ರೀ ನಲ್ಲನ್ನ ಭಕ್ತ ಜನರೆಲ್ಲರಿಗೆ ತೋರಿದ ಉಲ್ಲಾಸದಲ್ಲಿ ಮುನಿಗಳಲ್ಲುತ್ತಮನು ಹರಿಯು ಎಲ್ಲರೋಳಧಿಕನೆಂದ. ಸಲ್ಲಾದಣ್ಣೈತಿ ಮಲ್ಲನಿವನಿ ಜಗದೋಳೆಲ್ಲ ದ್ವಿಜರ ಸಲುಹಿದ. ಒಳ್ಳೆ ಮನದಿ ಭಕ್ತರೆಲ್ಲರೂ ಇವರ ಸ್ತುತಿ ಉಲ್ಲಾಸದಿಂ ಕೇಳುವುದು. ಇಂದ್ರಾದ್ಯಮರರು ಈ ವೃಂದಾವನದಲ್ಲಿ ಗೋವಿಂದನ್ನ ಕೂಡಿರುವರು. ಪೊಂದಿರ್ಪವಿಲ್ಲ ಮುನಿ ವೃಂದಾದಿ ದಾಸಕುಲವೀಂದ್ರ ಧ್ವಜನ ದೂತನ. ಸುಂದರನು ಇಲ್ಲಿರಲು ಚಂದವಿರುವಿ ಸ್ಥಾನ ಕೇಂದ್ರವೆನಿಪುದು ಬುಧರಿಗೆ. ಸಂದೇಹವಿಲ್ಲವೋ ಇತೀಂದ್ರನ ರೂಪದಿಂದಿಂದ್ರ ವರ್ಜ ನಿಂತಿಹ. ಶ್ರೇಷ್ಠಾದ ಭಕ್ತಿಲು ಚೇಷ್ಟದಲ್ಲಿ ಬರಲು ಸಕಲೇಷ್ಟ ಪ್ರದಾತ ನಡೆಗೆ. ಕಾಷ್ಟಾಲಯದೊಳು ಕೊಡು ಶ್ರೇಷ್ಠಾನಲಿಟ್ಟಂತೆ ಕುಷ್ಠಾದಿಗಳ ಸುಡುವನು. ಎಷ್ಟೇಳಲವನು ಬಲು ಸಾಷ್ಟಾಂಗವರಿಗೆ ಸಂತುಷ್ಟಾಗಿ ತಾನೊಲಿವನೋ. ಕಷ್ಟಗಳಂಬಿಡಿಸಿ ಇಷ್ಟಾರ್ಥಗಳ ಕೊಟ್ಟು ಇತಿ ಶ್ರೇಷ್ಠ ಪ್ರಭು ಪೊರೆವನು. ಭಿನ್ನೈಪನೋಯ್ತಿ ವರೆಣ್ಯ ಪ್ರಭು ಎನ್ನಲು ಚಿನ್ನಾನಿ ಬಾಯೆಂಬನು. ಕಣ್ಣಿಗೆ ವೇಂತೆ ಚೆನ್ನಾಗಿ ಪೋಷಿಪ ನನ್ನಾಣೆ ಸುಳ್ಳಲ್ಲವೋ. ಇನ್ನೇನು ಈ ಶ್ರೇಷ್ಠ ಸನ್ಯಾಸಿ ಭಕ್ತರನ್ನು ಸನ್ಮಾನದಿಂ ಪೋಷಿಪ. ಪುಣ್ಯಾಶ ಜನಕೇಷ್ಟ ಪುಣ್ಯ ಪ್ರದಾನದಿಂ ಚಿನ್ನಾಂಗನಿವ ತೋರುವ. ರೋಗಾದ್ಯನಿಕ ವಿಷಭೋಗೋಪಭೋಗದಲ್ಲಿ ಸಾಗಿರ್ದು ಕಂಗಡದಲ್ಲಿ ಯೋಗೇಶನಡಿಗ ಅನುರಾಗಾದಿ ಬಸಿ ಬಲು ಬೇಗದಿ ಬಂದು ಪೊರೆವ. ಭಾಗೀದೊಡ ಶಿರವಾಗಾಗ್ಯ ಫಲಬಹುದು ಭಾಗೀರಥಿ ಸ್ನಾನದ ಯಾಗಾದಿಗಳ ಪುಣ್ಯ ಭೋಗಗಳುಂಬೂರು ನಾಗಾರಿ ಧ್ವಜನಪುರದಿ. ಮುದ್ದಾದ ರಾಯ ಪ್ರಸಿದ್ಧಾದ ವರಾಹಿ ಶುದ್ಧವೇ ದಂಡೆ ಮೇಲೆ ಸಿದ್ಧಸ್ತದಿಂದ ಪರಿಶುದ್ಧಾತ್ಮ ಕುಳಿತೇನು ಸದ್ವೈಷ್ಣವಾಬ್ಧಿಚಂದ್ರ. ಉದ್ಧಾರ ಗೈವ ಬದ್ಧರನು ಶ್ರದ್ಧೆ ಇಂಭಜಿಸಿದೊಡನೆ ಮಧ್ವಾರ ಮತ ದೀಕ್ಷೆ ದ್ವಿಚ್ಛಲಾವೈತುದ್ದೇಶ ಪೂರೈಪನು. ತುಂಗಾ ನಿವಾಸ ದಿವ್ಯಾಂಗ ಪ್ರಭು ಜನರ ಭೃಂಗಕ್ಕೆ ಗುರಿ ಮಾಡನೋ. ಶೃಂಗಾರವದನ ಸಿಂಗಾಂಗ ಶರದಿ ಶಶಿಯಂಗೇನು ಭಜಿಸದಿಹುದು.
ಭಂಗಾದಿಗಳಲ್ಲಿ ಮಲ ಹಿಂಗುವುದು ಪಾಂಡುರಂಗನ್ನ ಪದಕಮಲಕ್ಕೆ ಭೃಂಗ ನೆನಪು ತುಂಗನ್ನ ಭಾಗವತ ಜಂಗೂಳಿಯ ನಮಿಸದೆ. ಉತ್ಕೃಷ್ಟ ರಥದಿ ಮನು ಎತ್ತಾದರೆ ಕುರಿತು ರತ್ನಾದಿ ಮಾಲೆ ಧರಿಸಿ ಕಸ್ತೂರಿ ತಿಲಕ ಮೆಣ್ಕೆ ತೀರ್ಥ ಪದ ಕಪಾಳಿಯೆತ್ತಿರ್ಪೋ ಕಣ್ಣಿಗೆ. ನಿತ್ಯದ ಸುಖ ಬೈಪರೊತ್ತಾಯದಲ್ಲಿ ಬನ್ನಿ ಮತ್ತೇನು ಬೇಕೆನ್ನುತ್ತಲೀ ಭಕ್ತಿಗಳಿದತಿ ಪ್ರೇನು ಜನರಿಗತ್ತಾದರ ಸುಖಕ್ಕೆ ಚಿತ್ತ ಗುಹೆ ವಾಸ ಪೇಳ್ವ. ಸಿಕ್ಕಲ್ಲಿ ಐಹಿಕ ಸುಖಕ್ಕಾಗಿ ಪೋಗಿ ಪೊಕ್ಕಾಲಯದಲ್ಲಿ ನರರ ರೊಕ್ಕಕ್ಕೆ ಸೇವಿಸುತ್ತ ದಿಕ್ಕಿಲ್ಲದವರಂತೆ ಧಿಕ್ಕಾರವೋ ಜನ್ಮಕ್ಕೆ. ಪಕ್ಕಂಗಳಂಕದ ಪಕ್ಷ ಪ್ರತತಿಯಂತೆ ಈ ಕ್ಷೋಣಿಯಲ್ಲಿ ಬಾಳದೆ ತಕ್ಕ ತಪಕ್ಷ ದಕ್ಕಾಗಿ ಇಲ್ಲಿ ಏನು ಆಕ್ಷೇಪಣವೂ ಇಲ್ಲವೋ. ವಾರಾಹಿ ವಾಸ ಭೂಭಾರಾದಿ ದೇವರಥವೀರುತ್ತ ಲಕ್ಷಣದಲ್ಲಿ ವಾರಾಂಗನೇರುತವು ಚಾರಾಧನಿಕ ಜನಸಾರಾದ ಸಂಗೀತದಿ. ಬಾರೋ ನೀಗ ಭವರೋಗ ದೂರಾಯಿತೆ ಎಂದು ಸಾರುತ್ತ ಡಂಗುರಗಳ ಕಾರುಣ್ಯ ನಿಧಿಯತಿಯು ನಾರಾಯಣನ ತೋರ್ಪನಾರಾಧಿ ಪರ್ಗೆ ಬಿಡದೆ. ನಾನಾ ಬಗೆಯ ಕ್ಷೋಣಿಯ ಜೀವರಿಗೆ ನಾನಾ ವಿಧದಿ ಕಾಣುವ ಆನೆಗಳು ಪ್ರೇನು ದಾನಗಳಂತೆ ಸುಖ ಜ್ಞಾನದಿ ಭಕ್ತಿ ನೀವ. ನಾನಾಗ್ಧವಿಯುವ ಮಾನೋತ್ತಮರಿಗೆ ಈ ಕ್ಷೋಣಿಯೋಳಾರಿರುವರೋ ಗಾನ ವಿಮೋಹಕನು ಮಾನಿಲ್ಲ ಪ್ರಮಾಣವೇ ಭೋಗವಿರಲು. ಗುಂಪಾಗಿ ಭಾಗವತರಿಂಪಾದ ಗಯನದಿ ಮಾಂಪಾಹಿ ಗುರುವೆಂಬರು ಕೆಂಪಾದ ಕಮಲಾಕ್ಷ ಕಂಪಿಸುವೆವು ಭರದಿ ನೀಂಪಾಲಿಸೆಂದೆನು ತಲೀ. ನೀಂಪಾಲಿಸದರೆ ಈ ಗುಂಪೊಳಗತೇನು ನಾಂಪೇಳಲಾರೆನು ತಲೀ. ಚಂಪಕ ನಾಸ್ಕನೆ ಪಂಪಡೆಯ ಪದ ಜ್ಯೋತಿ ತಂಪಾಗಿ ಪಸರಿಸುವುದು ಶಾಂತತೆಯಲ್ಲಿ ಚಂದ್ರ ಸಂತೋಷದಲ್ಲಿ ಕಡಲ ಕಾಂತೇಳ್ಗಿಯೋ ಭಾಸ್ಕರ. ಅಂತೆಯೇನೇನು ಕರುಣೆಂಥದ್ದು ಬಲ ಜ್ಞಾನವಂತ ನೆಪಗಳನ್ನು ಚಿಂತಿಸುವುದೇಕೆ ಜನಬರಿದೆ ಭ್ರಾಂತಿಯಲ್ಲಿ ಶ್ರೀಮಂತಿಗೆ ಧನುಜತನೆಯ ಪಂಥದಲ್ಲಿ ಬಲಿತಾತ ಸಂತೇಂದ್ರ ದಾನದಲ್ಲಿ ಮಂತ್ರಾಲಯ ನಿವಾಸ. ನೀಲಾಂಗ ಭಕ್ತ ಭೋಜಾಲ ವಿನಾಶ ಕೋಲಾಹಲ ವಿದ್ರುಣೋ ಶ್ರೀಲೋತ್ತಮನು ತುಳಸಿ ಮಾಲಾ ವಿಭೂಷಿತ ಸುಶೀಲೇಂದ್ರ ವಂದ್ಯನವನು. ವ್ಯಲಾಲದಲ್ಲಿ ಪತರ ಮೋಹಜಾಲವಾಗಿ ಭವದಲ್ಲಿ ಕಾಲೆಂತು ಕಳೆಯುವುದನೆ ಬಾಲಾನಿ ಬಾ ಎಂಬ ಪಾಲಾಬ್ಧಿಶಯನವಾಸ. ನಿಗಮದ ಧ್ವನಿಗಳೇ ಜಗದೇವತೆಗಳಿಗೆಲ್ಲ ಸ್ಥಗಿತ ಭಕ್ತಿಲಿ ಗೈಯುತ್ತ ಮಿಗಿಧನ್ಯವಾದೇವಿ ಜಗದೊಳಗೆನುತ ಗುರುಗಳ ಅಘ ಕಳೆಯುವ ಚರಣ ಕಂಡು ಪೊಗಳಲಳವೆ ಜಗದ್ಗುರುವರಲು ಮಿಗಿಲಾದ ಕನ್ನಡಿಗರ ಮಗುವೆಂದು ಪೊರೆದನುಜ ಮಗನೆಂದು ದಾಸ ಕುಲಕರ ಮುಗಿದು ಕನ್ನಡಿಗಗೆ. ಶ್ರೀಶನಂಗ್ರಿಯ ದೂತ ಪೋಷಿಸಲು ಭಕ್ತರನ್ನು ಘಾಸಗೊಳಿಸಲೆಂದಿಗೂ ನೀ ಸಲಹದಿರು ಈ ಭೂಸುರರೆನಿಪರು ನರರ ದಾಸರಾಗುವರು ಬಿಡದೆ. ಘಾಸೆಗೊಂಡರು ಬಲು ದುರಾಶೆ ಹೆಚ್ಚಿತು ದ್ವಿಜರು ದಾಸಿಸಲ್ಪಡುವರಿಯದಿ ಈ ಸೋಕಾಯಂತೆ ಭೂಸುರ ನಿಂ ಪೋಷಿಸನ್ನವರನ್ನು ತಲಿ. ವ್ಯಾಕರಣ ಗಣಯತಿಗಳ ಕಠಿಣ ಮಾತ್ರ ಸ್ವೀಕರಿಸಕೂಡದೆಂದು ಲೇಖಕನು ಭಿನ್ನೈಪ ಪ್ರಾಕೃತವಿದೆಂದು ಜನಭೀಕರದ ಟೀಕೆ ಬಿಟ್ಟು ವ್ಯಾಕುಲದ ಭವರೋಗಕ್ಕೆ ಔಷಧ ಮಾತ್ರೆ ಪಾಕವ ಜನರ ಬಿಡದೆ ಏಕಚಿತ್ತದಿ ಪಠಿಪದಿ ಕೃತಿಯು ನಿತ್ಯದೈಕ ಸುಖಕ್ಕೊಳಗಾಗದೆ ಕಂಡಲ್ಲಿ ಬೇಡಿ ಬಲು ಬೆಂಡಾದೆ ಗುರುವೆನಲು ಚಾಂಡಾಲನೆದು ಸಲಹುವ ದಂಡ ಪ್ರಣಾಮದಿಂದ ಕೊಂಡಾಡದವರ ಸರ ಚಂಡಾಗೋದೆ ಮನಿಗೆ. ಕೊಂಡಾಡು ದುರಿತವನ ಕೆಂಡಾದೈತಿಯು ಎತ್ತಂಡಾಗೋದು ಸಂಪದ ಕೊಂಡಾಡುವರ ಪರ್ವ ಖಂಡಾರಿ ವಂದೇ ಖಳಹಿಂಡಾರಿ ಪಾಂಡು ವಿಠಲ. ಶ್ರೀಕೃಷ್ಣಾರ್ಪಣಮಸ್ತು.